ಇನ್ನು ಮನೆಯಿಂದ ಈಗ ಹೊರ ಬಿದ್ದಿದ್ದಾರೆ ಜಾನ್ವಿಯವರು. ಮಧ್ಯರಾತ್ರಿ ಮಿಡ್ ನೈಟ್ ಎಲಿಮಿನೇಷನ್ ನಡೆದಿದೆ. ಮಿಡ್ ನೈಟ್ ಎಲಿಮಿನೇಷನ್ ಈಗ ಜಾನ್ವಿಯವ್ರಿಗೆ ಹೊರ ಬಿದ್ದಿರೋ ಘಟನೆ ನಡೆದಿದೆ. ಇದೊಂದು ನಿಜಕ್ಕೂ ಕೂಡ ಆಘಾತಕಾರಿಯಾದ ಎಲಿಮಿನೇಷನ್ ಅನ್ನೋದಕ್ಕಿಂತ ಸಂತೋಷಕಾರಿಯಾದ ಎಲಿಮಿನೇಷನ್ ಅಂತ ಹೇಳ್ಬೋದು. ಯಾಕೆ ಅಂತಂದರೆ ಅಶ್ವಿನಿಗೆ ಬಕೆಟ್ ಇಟ್ಕೊಂಡೆ ಈಕೆ ಬಿಗ್ ಬಾಸಲ್ಲಿ ನಾನು ಮುಂದುವರ್ಕೊಂಡು ಹೋಗ್ತೀನಿ ಅಂತ ಭ್ರಮೇಲಿ ಬದುಕ್ತಿದ್ಲು. ರಕ್ಷಿತಾಗೆ ದೆವ್ವದ ಪಟ್ಟ ಕಟ್ಟಿದ್ಲು. ಒಳಗಡೆನೂ ಕೂಡ ಡಬಲ್ ಗೇಮು, ತ್ರಿಬಲ್ ಗೇಮ್ ಎಲ್ಲದನ್ನು ಕೂಡ ಆಡ್ತಿದ್ಲು. ಈಕೆ ಹೊರಗಡೆ ನಿಂತೆಂಥ ಗೇಮ್ಗಳು ಆಡಿರಲ್ಲ ಅನ್ನೋದು ಕೂಡ ಬಿಗ್ ಬಾಸ್ ಒಳಗಡೆ ಶೋ ಅಪ್ ಮಾಡಿ ತೋರಿಸಿದ್ದಾಳೆ ಅಂತ ಕೂಡ ಹೇಳ್ಬೋದು. ಇನ್ನು ಇಂಥ ಜಾನ್ವಿ ಈ ಥರ ಗೇಮ್ಗಳನ್ನ ಆಡಿರುವಂಥದ್ದಕ್ಕೆ ಸದ್ಯ ಮಿಡ್ ನೈಟ್ ಎಲಿಮಿನೇಷನಲ್ಲಿ ಜಾನ್ವಿ ಅವರು ಹೊರಬಿದ್ದಿದ್ದಾರೆ ಮತ್ತು ಇವ್ರ ಜೊತೆ ಮಂಜು ಭಾಷಿನಿಯವರು ಹೊರ ಬಂದಿದ್ದಾರೆ ಎಂಬ ಮಾಹಿತಿ ಸದ್ಯಕ್ಕೆ ದೊರಕ್ತಾ ಇದೆ. ಬಟ್ ಅದ್ರ ಕಡೆ ಕನ್ಫರ್ಮೇಷನ್ ಇಲ್ಲ. ಆದರೆ ಸದ್ಯಕ್ಕೆ ಈಗ ಜಾನ್ವಿ ಅವರು ಮಿಡ್ ನೈಟ್ ಎಲಿಮಿನೇಷನಿಂದ ಔಟ್ ಆಗಿದ್ದಾರೆ ಎಂಬ ಮಾಹಿತಿಗಳು ಬರ್ತಾ ಇರೋಂಥದ್ದು. ಹೌದು, ಜಾನ್ವಿ ಅವರ ಮಾಡಿದಂಥ ಇದಕ್ಕೆ ಆಕೆ ಹೊರ ಬಂದಿದ್ದೇ ಸಾಕು ಸರಿ ಅಂತೇಳಿ ಸಾಕಷ್ಟು ಜನ ಅಭಿಮಾನಿಗಳು ಇದು ಮಾಡ್ತಿದ್ದಾರೆ. ಮತ್ತು ಜಾನ್ವಿಗೆ ವೋಟ್ ಕೂಡ ಯಾರೂ ಸಹ ಹಾಕ್ತಿಲ್ಲ. ಯಾಕೆಂದರೆ ಹಂಡ್ರೆಡ್ ಪರ್ಸೆಂಟ್ ವೋಟಿಂಗ್ಸಲ್ಲಿ ಬರೀ ಟೂ ಪರ್ಸೆಂಟ್ ಕೂಡ ಈಕೆಗೆ ವೋಟ್ ಬೀಳ್ತಿಲ್ಲ ಎಂಬುದು ಕ್ಲಿಯರಾಗಿ ಗೊತ್ತಾಗ್ತಾ ಇರೋಂಥದ್ದು. ಅದೇ ಕಾರಣಕ್ಕಾಗಿ ಈಕೆನ ಮನೆಯಿಂದ ಹೊರ ಹಾಕಿದ್ದಾರೆ ಎಂಬ ಮಾಹಿತಿ ಸದ್ಯಕ್ಕೆ ಬರ್ತಾ ಇದೆ. ಜಾನ್ವಿ ಅವರು ಬಹುತೇಕ ಎಲಿಮಿನೇಷನಿಂದ, ಮಿಡ್ ನೈಟ್ ಎಲಿಮಿನೇಷನ್ ಹೊರ ಬಿದ್ದಿದ್ದಾರೆ ಎಂಬ ಮಾಹಿತಿ ಸದ್ಯಕ್ಕೆ ಇದೆ.